Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಇವತ್ತಿನ ವಿಡಿಯೋದಲ್ಲಿ ಇದೊಂದು ಇಂಪಾರ್ಟೆಂಟ್ ವಿಷಯವನ್ನು ಶೇರ್ ಮಾಡ್ಕೊಳ್ಳೋ ಅಂದ್ಕೊಂಡಿದ್ದೀನಿ. ನಾನೊಂದು 4-5 ಇಯರ್ಸ್ ಬ್ಯಾಕ್ ಹಾಕಿರುವಂತಹ ಒಂದು ವಿಡಿಯೋ ಆಗಿರುತ್ತೆ. ಏನಪ್ಪ ಅಂದರೆ, ಕುಕ್ಕರ್ ಬ್ಲಾಸ್ಟ್ ಆಗದೆ ಇರೋ ರೀತಿ ನಾವು ಹೇಗೆ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ಳಬೇಕು, ಸೊ ಹೇಗೆ ನಾವು ಕೇರ್ಫುಲ್ ಆಗಿರಬೇಕು, ಅದ್ರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ನಾನಲ್ಲಿ ಶೇರ್ ಮಾಡಿದ್ದೆ. ಅದರಲ್ಲೂ ಕೂಡ ತುಂಬ ಜನರಿಗೆ ಕನ್ಫ್ಯೂಷನ್ಸ್ ಆಗಿರ್ಬೋದು ಅಥವಾ ಸಾಕಷ್ಟು ಕ್ವಶನ್ಸ್ ಆಗಿರಬಹುದು ಇತ್ತು. ಅದನ್ನು ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಕೂಡ ಹೇಳಿದೆ. ಯಾಕಂದರೆ ಎಲ್ಲನೂ ಕೂಡ ಕಮೆಂಟ್ ಬಾಕ್ಸಲ್ಲೇ ವಿಡಿಯೋಸನ್ನು ನೋಡ್ತಾರೆ, ಅಲ್ಲೇ ಕಮೆಂಟ್ ಮಾಡ್ತಾರೆ, ಅಲ್ಲೇ ಎಲ್ಲ ಆನ್ಸರನ್ನು ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದೆ. ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ, ಅದನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ನಾವು ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋಂಥದ್ದು. ಖಂಡಿತವಾಗ್ಲೂ ನನಗೆ ಗೊತ್ತಿರುವಂತಹ ಮಾಹಿತಿನ ಶೇರ್ ಮಾಡ್ತೀನಿ. ಸೊ ಇದರಲ್ಲಿ ನನಗೆ ಕುಕ್ಕರ್ ಬ್ಲಾಸ್ಟ್ ಆಗಿರುವಂತಹ ಎಕ್ಸ್ಪೀರಿಯನ್ಸ್ ಕೂಡ ನನಗೆ 2 ಸಲ ಆಗಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ತುಂಬ ಕೇರ್ ತಗೋತೀನಿ. ಇದ್ರ ಬಗ್ಗೆ ಸ್ವಲ್ಪ ನನಗೆ ಏನು ಗೊತ್ತಿದೆ ಅದನ್ನು ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಕುಕ್ಕರನ್ನು ಬಳಕೆ ಮಾಡದೇ ಇರೋರು ಯಾರು ಕೂಡ ಇಲ್ಲ, ಎಲ್ಲರೂ ಕೂಡ ಸಾಮಾನ್ಯವಾಗಿ ಇವಾಗ ಕುಕ್ಕರನ್ನು ಯೂಸ್ ಮಾಡೇ ಮಾಡ್ತಾರೆ. ಹಳ್ಳಿ ಕಡೆ ಕೂಡ ಇವಾಗ ಕುಕ್ಕರನ್ನು ಯೂಸ್ ಮಾಡುವಂಥದ್ದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಕುಕ್ಕರನ್ನು ಯೂಸ್ ಮಾಡುವಾಗ ನಾವು ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಫಾಲೋ ಮಾಡಬೇಕಾಗತ್ತೆ. ನಾವೇನು ಬೇರೆ ಪಾತ್ರೆಯಲ್ಲಿ ಅಡುಗೆ ಮಾಡ್ದಂಗೆ ಕುಕ್ಕರನ್ನು ಟಕ ಟಕ ಅಂತ ತೆಗೆಯುವಂಥದ್ದು, ಗೊತ್ತಿಲ್ಲದೆ ಯೂಸ್ ಮಾಡೋಂಥದ್ದೆಲ್ಲ ಮಾಡಿದ್ರೆ ಬ್ಲಾಸ್ಟ್ ಆಗುವಂಥದ್ದು ಕೂಡ ಆಗೇ ಆಗುತ್ತೆ. ಯಾಕಂದರೆ ನಾವು ಮಾಡುವಂತಹ ಕೆಲವೊಂದು ಮಿಸ್ಟೇಕಿಂದನೇ ಇಂತಹ ಘಟನೆಗಳು ನಡೆಯುವಂಥದ್ದು. ಸೊ ಕುಕ್ಕರನ್ನು ಯೂಸ್ ಮಾಡುವಾಗ ಅದರಲ್ಲಿ ಏನು ವೆಜಿಲ್ ಇರುತ್ತೆ ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಗ್ಯಾಸ್ಕೆಟ್ ಏನಿತ್ತೆ ಅಂದರೆ ರಬ್ಬರ್ ಏನು ನಿಮಗೆ ಗೊತ್ತಿರುತ್ತೆ ಅಲ್ವಾ, ಬೆಲ್ಟ್ ಏನು ಹೇಳ್ತೀವಿ ನಾವು, ಅದೇನಾದರೂ ಲೂಸ್ ಆಗಿಬಿಟ್ರೆ ಅದರಲ್ಲಿ ಸೈಡಲ್ಲಿ ಏನಾಗುತ್ತೆ, ಏರ್ ಹೋಗೋದಕ್ಕೆ, ಗಾಳಿ ಹೋಗೋದಕ್ಕೆ ಶುರು ಆಗುತ್ತೆ. ಅಥವಾ ನೀವೇನಾದರೂ ರೈಸ್ ಇಡ್ತಿದ್ದೀರಾ ಅಥವಾ ಇನ್ನೇನೋ ತರಕಾರಿ ಇಡ್ತಾ ಇದ್ದೀರಾ ಅಂದರೆ ಹೊರಗಡೆಯಿಂದ ನೀರು ಸೋರೋದಕ್ಕೆ ಶುರು ಆಗುತ್ತೆ. ಸೊ ನೀರು ಸೋರೋದಕ್ಕೆ ಶುರು ಆದ ತಕ್ಷಣ ನೀವೇನು ಮಾಡಬೇಕು ಅಂತ ಅಂದರೆ, ಬೇರೆ ಅದನ್ನು ಏನಾದ್ರ ಗ್ಯಾಸ್ಕೆಟ್ ಏನಿದೆ, ಅದರ ಏನು ಬೆಲ್ಟ್ ಏನಿದೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಸೊ ಇದೇನಾಗುತ್ತೆ ಅಂತಂದರೆ ಆವಾಗ ನಿಮಗೆ ಕರೆಕ್ಟಾಗಿ ಅದನ್ನು ಯೂಸ್ ಮಾಡೋದಕ್ಕೂ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಾವು ಆ ಕುಕ್ಕರ್ ಅಂದ ತಕ್ಷಣ ಅದರಲ್ಲಿ ಬೇರೆ ಬೇರೆ ಸೈಜ್ ಸಿಗುತ್ತೆ. 2 ಲೀಟ್ರು, 3 ಲೀಟ್ರು, 5 ಲೀಟ್ರು, 11 ಲೀಟ್ರು, 12 ಆ ಥರ ಸಿಗುತ್ತೆ. ಸೊ ಅದರಲ್ಲಿ ಅದರ ಕೆಪಾಸಿಟಿ ಎಷ್ಟಿದೆ ನೋಡಿ, ಅಷ್ಟು ಮಾತ್ರ ಅದನ್ನು ನಾವು ಅಂದರೆ ಇವಾಗ ಒಂದು 2 kg ಇದೆ ಅಂತ ಅಂದರೆ, 2 ಲೀಟ್ರಿದ್ದು ಕುಕ್ಕರ್ ಇದೆ ಅಂತ ಅಂದರೆ ಅದರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟೇ ರೈಸ್ ಮಾಡೋದಕ್ಕೆ ನೀವು ಉಪಯೋಗ ಮಾಡಿ. ನಾನು ಫಸ್ಟ್ ನನ್ನ ಮನೆಯಲ್ಲಿ ನನಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಹೇಗೆ ಯೂಸ್ ಮಾಡಬೇಕು ಅದನ್ನು ಅಂತ ಗೊತ್ತಿರಲಿಲ್ಲ. ಸೊ ನಾನು ಏನು ಮಾಡಿದೆ ಅಂದರೆ, ಅದಕ್ಕಿಂತ ಆ ಒಂದು 2 ಲೀಟ್ರ್ ಏನಿದೆ ಕುಕ್ಕರ್, ಅದಕ್ಕಿಂತ ಅದರ ಏನು ಹೇಳ್ತೀವಿ ನಾವಿವಾಗ ನೋಡಿ, ಹೊಟ್ಟೆ ತುಂಬಿದ್ರೆ ಇನ್ನೂ ತಿಂದರೆ ಏನಾಗುತ್ತೆ, ವಾಮಿಟ್ ಆಗೋಗುತ್ತೆ ಅಲ್ವಾ. ಸೊ ನಾನು ಕೂಡ ಅದರ ಕೆಪಾಸಿಟಿಗಿಂತ ಜಾಸ್ತಿನೇ ಏನು ರೈಸ್ ಆಗಿರ್ಬೋದು ಅದೇನೋ ಮಾಡೋಕ್ಕೆ ಹೋಗಿ ಫುಲ್ ಬ್ಲಾಸ್ಟ್ ಆಗೋಗ್ಬಿಟ್ಟಿತ್ತು. ಅದು ಹೇಗಾಗೋಗ್ಬಿಟ್ಟಿತ್ತು ಅಂತಂದರೆ ನಿಜವಾಗ್ಲೂ ಅದನ್ನು ಹೇಳೋದಕ್ಕೂ ಸಾಧ್ಯ ಇಲ್ಲ, ಅಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಿಮಗೆ ಕುಕ್ಕರನ್ನು ಯೂಸ್ ಮಾಡ್ತಿದ್ದಾಗ ಅದರಲ್ಲಿ ಎಷ್ಟು ಲಿಮಿಟ್ ಇದೆ ಅಷ್ಟನ್ನು ಮಾತ್ರ ನೀವು ಅನ್ನ ಮಾಡೋದಾಗಿರ್ಬೋದು, ಏನೇ ಮಾಡೋದಾಗಿರ್ಬೋದು, ನೀವು ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ತುಂಬ ಜನರಿಗೆ ಅಭ್ಯಾಸ ಏನಪ್ಪ ಅಂದರೆ, ಕುಕ್ಕರನ್ನು ಒಲೆ ಮೇಲೆ ಸ್ಟವ್ ಮೇಲೆ ಇಟ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಅಡುಗೆ ಮಾಡುವಂಥದ್ದು, ಇದು ತುಂಬ ಜನರಿಗೆ ಇರುತ್ತೆ. ನಾವು ಬೇಳೆನೆಲ್ಲ ಇಟ್ಟಾಗ, ಬೇಳೆ ಕಾಳುಗಳನ್ನು ಬೇಯೋದಕ್ಕಿಟ್ಟಾಗ ಏನಾಗ್ಬಿಡುತ್ತೆ ಅಂದರೆ, ಸಮ್ಟೈಮ್ಸ್ ಏನಾಗ್ಬಿಡುತ್ತೆ ಅಂದರೆ, ಒಂದೇ ಸಲ ಅದು ಸಿಡ್ದು ಮೇಲ್ಗಡೆ ಬರುವಂತಹ ಚಾನ್ಸಸ್ಗಳು ಕೂಡ ಇರುತ್ತೆ. ಯಾಕಂದರೆ ನಮಗೆ ಗೊತ್ತಿರೋದಿಲ್ಲ ಅಲ್ವಾ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ. ಸೊ ಹಾಗಾಗಿ ಆದಷ್ಟು ನೀವು ಅವಾಯ್ಡ್ ಮಾಡಿ. ಕಿಚನಲ್ಲಿ ಏನಾದರೂ ಬೇಳೆ ಕಾಳುಗಳನ್ನು ಇಟ್ಟಿದ್ದೀರಾ ಅಥವಾ ಏನೇ ಆಗಿರ್ಬೋದು, ಕುಕ್ಕರಲ್ಲಿ ಏನೇ ಬೇಯಿಸ್ತಾ ಇದ್ದೀರಾ ಅಂತಂದ್ರೂ ಕೂಡ ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ. ಸೊ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ಆಮೇಲೆ ನೀವು ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಬಹುದು. ಏನು ನಿಮ್ಮ ಕೆಲಸ ಏನು ಕಿಚನ್ ಇದ್ದು ಆಮೇಲೆ ಮಾಡ್ಕೊಬೋದು. ಸೊ ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಕುಕ್ಕರ್ ಅಂತ ಇಟ್ಟಾಗ. ಸೊ ತುಂಬ ಡೇಂಜರ್, ಯಾಕಂದರೆ ಸಿಡಿದ್ರೆ ಬಿಸಿ ಬಿಸಿ ಇರುತ್ತೆ, ಅದು ಹೇಗೆ ಪೀಸ್ ಪೀಸ್ ಆಗುತ್ತೆ ಅನ್ನೋಂಥದ್ದು ನಿಜವಾಗ್ಲೂ ನಾನು ನೋಡಿದ್ದೀನಿ. ನಮ್ಮ ಮನೇಲಿ 2 ಸಲ ನನಗೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಆಮೇಲೆ ಇನ್ನೊಂದೇನೆಂದರೆ, ನಾವು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ, ಎಲ್ಲೋ ಹೊರಗಡೆ ಹೋಗ್ತೀವಿ, ಎಲ್ಲೋ ಒಂದು ಕುಕ್ಕರ್ ಅಥವಾ ಏನೋ ಸಿಗುತ್ತೆ ಕಡಿಮೆ ರೇಟಿಗೆ ಅಂತ ಹೇಳ್ತಾರೆ. ಇವಾಗ ಬ್ರ್ಯಾಂಡೆಡ್ ಕುಕ್ಕರ್ ಆದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ವಾ, ಪಿಜನ್ ಬಟರ್ಫ್ಲೈ ಆದರೆ. ಇನ್ನೇನೋ ಕಡಿಮೆದು ಯಾವುದೊಂದು ಅನ್ಬ್ರ್ಯಾಂಡೆಡ್ ಕುಕ್ಕರ್ ಇರುತ್ತೆ ಅಂತ ನಾವು ತಗೊಂಡು ಬರ್ತೀವಿ. ಅದು ತುಂಬ ಡೇಂಜರ್, ಅದು ಮಾಡುವಂತಹ ತಪ್ಪು. ಒಂದು 100-200 ರೂಪಾಯಿ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಸ್ವಲ್ಪ ಬ್ರ್ಯಾಂಡೆಡ್ ಅದೊಂದು ಏನು ಹೇಳ್ತೀವಿ ಅದಕ್ಕೊಂದು ಹೆಸರು ಇರುತ್ತೆ, ಒಂದು ಒಳ್ಳೆ ಬ್ರ್ಯಾಂಡೆಡ್ ಕುಕ್ಕರನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಇವಾಗ ಅನ್ಬ್ರ್ಯಾಂಡೆಡ್ ಕುಕ್ಕರ್ಗಳೇ ಒಡೆಯುವಂಥದ್ದು ಜಾಸ್ತಿ. ಇವಾಗ ಯಾವುದಕ್ಕೆ ಹೆಸರೇ ಇರೋದಿಲ್ಲ. ಇವಾಗ ಪಿಜನಲ್ಲೇ ಹೆಸರಲ್ಲೇ ಬಟರ್ಫ್ಲೈ ಅನ್ನುವಂಥ ಹೆಸರಲ್ಲೇ ಬ್ರ್ಯಾಂಡೆಡಲ್ಲೇ ಏನೇನೋ ಫೇಕ್ ಪ್ರಾಡಕ್ಟ್ಗಳು ಬರ್ತಾ ಇದೆ. ಸೊ ಆದಷ್ಟು ಅದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಆಮೇಲೆ ಯೂಸ್ ಮಾಡೋದಕ್ಕೆ ಶುರು ಮಾಡಿ. ಹಾಗೆಯೇ ನಾನು ಹೇಳಿದ ಹಾಗೆ ಆದಷ್ಟು ಅದನ್ನು ಗ್ಯಾಸ್ಕೆಟ್ ಆಗಿರ್ಬೋದು ಅಥವಾ ಕುಕ್ಕರ್ದು ವಿಷಿಲ್ ಹತ್ರ ಇರುವಂಥದ್ದನ್ನು ಕೋಲ್ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಾವು ಆದಷ್ಟು ಸ್ಟೀಲ್ ಕುಕ್ಕರನ್ನು ಯೂಸ್ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ, ಒಳ್ಳೇದು ಅಂತ ಹೇಳ್ತಾರೆ. ಸೊ ಕುಕ್ಕರ್ ಸ್ಟೀಲ್ ಆಗಿದ್ರು ಕೂಡ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಹೆಲ್ತ್ ವೈಸ್ ನೋಡಿದ್ರೆ ಅದು ಒಳ್ಳೇದು ಅಂತ ಹೇಳ್ತಾರೆ. ಸೊ ಇಷ್ಟನ್ನು ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ಇಷ್ಟನ್ನು ನಾವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಹೇಳಿದ ಹಾಗೆ ಬ್ಲಾಸ್ಟ್ ಆಗುವಂಥದ್ದಾಗಿರಬಹುದು, ಇದನ್ನೆಲ್ಲ ತಪ್ಪಿಸಬಹುದು ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದೇನಪ್ಪ ಟಿಪ್ಸ್ ಅಂತಂದರೆ, ಓವರ್ ಫಿಲ್ಲಿಂಗ್, ನಾನು ಹೇಳಿದ ಹಾಗೆ ಓವರ್ ಫಿಲ್ಲಿಂಗ್ ಮಾಡೋದನ್ನು ಅವಾಯ್ಡ್ ಮಾಡಿ. ಅಂದರೆ ಅದರಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅಷ್ಟೇ ನೀವು ರೈಸ್ ಅಥವಾ ಏನೇ ಆಗಿರ್ಬೋದು ಅದನ್ನು ಬಳಸ್ಕೊಳ್ಳಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಲಿಡ್ಡನ್ನು ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ನೀವು ಅದನ್ನು ಪರೀಕ್ಷಿಸ್ಕೊಳ್ಳಿ, ಅಂದರೆ ಅದನ್ನು ಟೆಸ್ಟ್ ಮಾಡ್ಕೊಳ್ಳಿ. ಅದ್ರ ಹಾಗೆ ನೀವೇನಾದರೂ ಒಂದು ತರಕಾರಿ ಅಥವಾ ಇನ್ನೇನೋ ಬೇಯಿಸ್ಬಿಟ್ಟು ಅದನ್ನು ಲಿಡ್ಡನ್ನು ಓಪನ್ ಮಾಡೋದಕ್ಕೂ ಕೂಡ ಸಡನ್ನಾಗಿ ಓಪನ್ ಮಾಡಬೇಡಿ. ಸೊ ಸಡನ್ನಾಗಿ ಓಪನ್ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಗ್ಯಾಸ್ ಏನೋ ಹಾಗೆ ಇರುತ್ತೆ ಅಲ್ವಾ. ಸೊ ಸಡನ್ನಾಗಿ ಅದು ಸಿಡಿಯುವಂತಹ, ಅಂದರೆ ಮೇಲ್ಗಡೆ ಎದ್ದು ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಲಿಡ್ಡನ್ನು ಓಪನ್ ಮಾಡೋದಕ್ಕಿಂತ ಮುಂಚೆ ಕೂಡ ನೀವು ಸ್ವಲ್ಪ ಕೇರ್ಫುಲ್ ಆಗಿ ಅದನ್ನು ನೋಡ್ಕೊಳ್ಳಿ. ಸೊ ಅದ್ರ ಜೊತೆಗೆ ನಾನು ಹೇಳಿದ ಹಾಗೆ ಸ್ವಲ್ಪ ಆದಷ್ಟು ಕುಕ್ಕರನ್ನು ಬಳಕೆ ಮಾಡುವಾಗ ಮ್ಯಾನುವಲ್ಗಳು ಇರುತ್ತೆ. ಸೊ ಮ್ಯಾನುವಲ್ಗಳನ್ನು ಚೆಕ್ ಮಾಡಿ. ಆ ರೈಸ್ ಮಾಡೋವಾಗಿರ್ಬೋದು, ಬೇಳೆ ಹೆಚ್ಚಾಗಿ ನಾವು ಬೇಳೆನ ಬೇಯಿಸ್ತೀವಲ್ವ, ಅದು ತುಂಬ ಡೇಂಜರ್ ಅಂತಲೇ ಹೇಳ್ಬಹುದು. ಸೊ ಹಾಗಾಗಿ ಆದಷ್ಟು ನೀವೇನಾದರೂ ಏನೇ ಆಗಿರ್ಬೋದು, ನಮಗೆ ಯಾವತ್ತೂ ಅಷ್ಟೇ ಅಲ್ವಾ, ಗಾಳಿ ನೀರು ಬೆಂಕಿ ಜೊತೆ ಯಾವತ್ತೂ ಸರಸ ಆಡಬಾರ್ದು. ಸೊ ತುಂಬ ಹುಷಾರಾಗಿ ನಾವು ಇರಬೇಕಾಗತ್ತೆ. ಸೊ ಒಬ್ಬರಿಗೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆದಾಗಲೇ ಗೊತ್ತಾಗುವಂಥದ್ದು ನಮಗೆ, ನಾವು ಜಾಗರೂಕತೆಯಿಂದ ಇರಬೇಕು ಅನ್ನೋಂಥದ್ದು. ಏನಾಗುತ್ತೆ ಅಂದರೆ, ಒಂದ್ಸಲ ಏನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಆದಾಗ ಅವಾಗ ಗೊತ್ತಾಗುತ್ತೆ, ಹೌದು ನಾವು ಹುಷಾರಾಗಿರ್ಬೇಕು ಅನ್ನೋದು. ಸೊ ನನಗೆ ನಾನು ಹೇಳಿದ ಹಾಗೆ 2 ಸಲ ಎಕ್ಸ್ಪೀರಿಯನ್ಸ್ ಆಗೋ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ತುಂಬ ಹುಷಾರಾಗಿರ್ತೀನಿ. ಅದ್ರ ಜೊತೆಗೆ ಮಕ್ಕಳೆಲ್ಲ ಇರ್ತಾರೆ. ಸೊ ಮಕ್ಕಳಿರುವಾಗ ಆದಷ್ಟು ಕಿಚನ್ ಕಡೆಗೆ ಕರ್ಕೊಂಡೇ ಹೋಗಬೇಡಿ ಮಕ್ಕಳನ್ನ. ಏನಾದರೂ ಕುಕ್ಕರನ್ನು ನೀವು ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಇನ್ನೇನೋ ಇಡ್ತಾ ಇದ್ದೀರಾ, ಆಯಿಲ್ ಆಗಿರ್ಬೋದು ಏನೇ ಆಗಿರ್ಬೋದು, ಬಿಸಿ ಬಿಸಿ ಇದ್ದ ಕಡೆಗೆ ಮಕ್ಕಳನ್ನ ದಯವಿಟ್ಟು ಕರ್ಕೊಂಡು ಹೋಗಬೇಡಿ. ನಾನು ಹೇಳಿದ ಹಾಗೆ ಇಷ್ಟನ್ನ ಫಾಲೋ ಮಾಡಿ. ಅದರ ಗ್ಯಾಸ್ಕೆಟ್ ಆಗಿರ್ಬೋದು ಅಥವಾ ಅದರ ವಿಷಲ್ ಆಗಿರ್ಬೋದು, ಅದು ಸರಿಯಾಗಿದೆಯಾ ಅಂತ ನೋಡ್ಕೊಳ್ಳಿ. ಅಥವಾ ಅದರಲ್ಲಿ ರೈಸ್ ಮಾಡಿದಾಗ ಏನಾಗುತ್ತೆ, ಅದ್ರೊಳಗಡೆ ಹೋಗ್ಬಿಟ್ಟು ರೈಸ್ ಸೇರ್ಕೊಂಡ್ಬಿಡುತ್ತೆ. ಸೊ ಅದನ್ನು ಚೆನ್ನಾಗಿ ನಿಮ್ಮ ಹತ್ರ ಟೂತ್ ಪಿಕ್ ಇದ್ರೆ ಅದರಲ್ಲಿ ನೀವು ಕ್ಲೀನ್ ಮಾಡಬಹುದು. ಈ ಥರ ನೀವು ಮಾಡ್ತಾ ಇದ್ರೆ ಆ ಕುಕ್ಕರ್ ಚೆನ್ನಾಗಿ ಬಾಳಿಕೆನೂ ಬರುತ್ತೆ, ಅದ್ರ ಜೊತೆಗೆ ಬ್ಲಾಸ್ಟ್ ಆಗೋದನ್ನು ಕೂಡ ನೀವು ತಪ್ಪಿಸಬಹುದು. ಸೊ ಇದು ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Bye, lots of love.